ಇಂದ ಬರ್ತಿದಂತ ಸ್ಕಾಲರ್ಶಿಪ್ಪು ಅದು ಆರ್ ಸಾವಿರ ಬರ್ತಾ ಇದ್ದದ್ನ ಕೇವಲ ಬರೀ ಸಾವಿರದ ನೂರು ರೂಪಾಯಿಗೆ ಇವಾಗ ಇಳಿಸಿದ್ದಾರೆ. ಹಂಗಾಗಿ ನಮ್ಮ ಮಕ್ಕಳಿಗೆ ಓದ್ಸೋಕ್ಕಾಗ್ತಾ ಇಲ್ಲ. ನಾವು ಕೂಲಿ ಕಾರ್ಮಿಕರಾಗಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಪೇಮೆಂಟ್ ಸರ್ಟಿಫಿಕೇಟ್ ಅದು ಇದು ಕೊಡಲ್ಲ. ಈಗ ನೆಕ್ಸ್ಟ್ ರಿನ್ಯೂವಲ್ ಮಾಡ್ಬೇಕಾದ್ರೆ ಪೇಮೆಂಟ್ ಸರ್ಟಿಫಿಕೇಟ್ ಕೇಳ್ತಾರೆ. ನಾವು ಗಾರೆ ಕೆಲಸ ಮಾಡೋರು ಯಾರು ಪೇಮೆಂಟ್ ಸರ್ಟಿಫಿಕೇಟ್ ಕೊಡ್ತಾರೆ? ಪೇಂಟಿಂಗ್ ಮಾಡ್ತೀವಿ, ಒಂದು ಮನೆಗೆ ಹೋಗ್ಬಿಟ್ಟು ನಾವು ಪೇಂಟ್ ಮಾಡ್ಬಿಟ್ಟು ಪೇಮೆಂಟ್ ಸರ್ಟಿಫಿಕೇಟ್ ಕೊಡಿ ಅಂತ ನಾವು ಯಾರನ್ನ ಕೇಳಲಿ? ಇದನ್ನೆಲ್ಲ ಬದಲಾಗಬೇಕು, ಸರ್ಕಾರದ ಲೆವೆಲಲ್ಲಿ ಬದಲಾಗಬೇಕು. ಇದಕ್ಕೆ ಸಚಿವರು ಕೈ ಜೋಡಿಸ್ಬೇಕು, ಹಾಗೆ ಮುಖ್ಯಮಂತ್ರಿಗಳು ಕೈ ಜೋಡಿಸಿ ಈ ಒಂದು ಬಡ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಹಾಗೆ ಲ್ಯಾಪ್ಟಾಪ್ ವಿತರಣೆ ಮಾಡ್ತಾರೆ. ಲ್ಯಾಪ್ಟಾಪ್ ವಿತರಣೆ ಖಂಡಿತ ಕಾರ್ಮಿಕರು ಮಕ್ಕಳಿಗೆ ಆಗ್ತಾ ಇಲ್ಲ. ಅದು ಯಾರ್ಯಾರಿಗಾಗ್ಬೇಕು ಅವ್ರಿಗೆ ಗುಪ್ತವಾಗಿ ಆಗ್ತಾ ಇದೆ. ನೇರವಾಗಿ ನಾವು ನೋಂದಾಯಿತ ಕಾರ್ಮಿಕರು, ನೋಂದಾಯಿತ ಕಾರ್ಮಿಕರಿಗೆ ಇದು ಸವಲತ್ತು ಸಿಗ್ಬೇಕೇ ವಿನ ಯಾರೋ ಆದಿಲೋಗೋರ್ಗೆಲ್ಲ ಸಿಕ್ಕಿದ್ರೆ ಇದಕ್ಕೆ ಕಾರ್ಮಿಕರ ಇಲಾಖೆಗೆ ಅರ್ಥನೇ ಇಲ್ಲ. ಇದು ನಾವು ತುಂಬಾ ಖಂಡಿಸ್ತೀವಿ.
ಸರ್, ಇವಾಗ ಎಲೆಕ್ಟ್ರಿಷಿಯನ್ ಕಿಟ್ ಕೊಡ್ತಾ ಇದ್ದಾರೆ, ಮೇಷನ್ ಕಿಟ್ ಕೊಡ್ತಾ ಇದ್ದಾರೆ, ಇದನ್ನೆಲ್ಲ ಸಿಕ್ಕಿದ್ಯಾ ಇಲ್ವಾ?
ಇಲ್ಲ ಸರ್, ಯಾರಿಗೂ ಸಿಗ್ತಾ ಇಲ್ಲ. ಎಲೆಕ್ಟ್ರಿಷಿಯನ್ ಕಿಟ್ಟು ಮೊದ್ಲೆಲ್ಲ ಕೊಡ್ತಿದ್ರು. ಈಗಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ರೀತಿ ಸವಲತ್ತು ಕೊಡ್ತಾ ಇಲ್ಲ. ಎಲ್ಲ ಹಣನ ದುರುಪಯೋಗ ಪಡಿಸ್ಕೊಂಡು ಇವರೆಲ್ಲ ಬಿಟ್ಟಿ ಭಾಗ್ಯಕ್ಕೆ ಹಾಕೊಂಡು ಈ ಕಾರ್ಮಿಕರನ್ನ ಇವತ್ತು ಬೀದಿಗೆ ತಳ್ಳಿದ್ದಾರೆ. ಇದನ್ನ ನಾವು ಕಾರ್ಮಿಕರೆಲ್ಲ ಸೇರಿ ಈ ಒಂದು ಇದನ್ನ ವಿರೋಧಿಸ್ತೀವಿ.
ಯಾರ್ ನೇತೃತ್ವದಲ್ಲಿ ಬಂದಿದ್ದೀರಾ? ನಿಮ್ಮ ಅಸಂಘಟಿತ ಕಾರ್ಮಿಕರ ಸಂಘದ ಅಶ್ವಥ್
ನಾವು ನಮ್ಮ ಅಸಂಘಟಿತ ಕಾರ್ಮಿಕರ
ಏನ್ ಹೇಳ್ತೀರಾ ಅವ್ರಿಗೆ? ನಿಮ್ಗೆ ನ್ಯಾಯ ಕೊಡ್ಸಕ್ ಬಂದಿದ್ದೀರಾ, ಏನ್ ಹೇಳ್ತೀರಾ?
ರಾಜ್ಯಾಧ್ಯಕ್ಷರಾದಂತ
ನಮ್ಮ ನಮ್ಗೆ ಅಸಂಘಟಿತ ಕಾರ್ಮಿಕರ ಸಂಘದಿಂದ ಅಶ್ವತ್ಥಿ ಮರಿಗೌಡರು ತುಂಬಾ ಸಂಪೂರ್ಣವಾದ ಸಹಕಾರನ ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ನಾವು ಕೂಡ ಅವರ ಜೊತೆಯಾಗಿ ಈ ಒಂದು ಸಂಘಟನೆಗೆ ನಾವು ಪ್ರೋತ್ಸಾಹ ಕೊಟ್ಟು ಬೆಂಬಲ ನೀಡ್ತಾ ಇದ್ದೀವಿ. ಇದು ಹಿಂಗೆ ಮುಂದುವರೆದ್ರೆ ವಿಧಾನಸೌಧ ಅಲ್ಲ, ಸಚಿವರು ಮನೆಗೂ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಮುತ್ತಿಗೆ ಹಾಕ್ತೀವಿ. ಹಾಗೂ ಸಿ ಎಂ ಅವರ ಮನೆಗೂ ಕೂಡ ಹೋಗಿ ನಾವು ಮುತ್ತಿಗೆ ಹಾಕ್ತೀವಿ. ನಮ್ಗೆ ಯಾರ ಬೆಂಬಲ ಯಾರ ಇದು ಇಲ್ಲದೆ ಇರೋದ್ರಿಂದ ನಾವು ಖಂಡಿತ ಇದನ್ನ ಖಂಡಿಸ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ.
ನಿಮ್ಮ ಗೌಡ್ರದ್ದು ಬೆಂಬಲಕ್ಕೆ ಕೊಡ್ತೀರಾ?
ನಾವು ನಮ್ಮ ಬೆಂಬಲ ಏನಿದ್ರು ಅಶ್ವತ್ಥಿ ಮರಿಗೌಡ್ರಿಗೆ ಖಂಡಿತ ಸಹಕಾರ ಬೆಂಬಲ. ಅವ್ರ ಉಪವಾಸ ಸತ್ಯಾಗ್ರಹ ಇರ್ಬೇಕು ಅಂತ ಅಂದ್ರೂ ಕೂಡ ನಾವು ಹಗಲು ರಾತ್ರಿ ಅವ್ರಿಗೋಸ್ಕರ ಬೆಂಬಲವಾಗಿ ಇರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತೀವಿ. ತಮ್ಮ ಹೆಸರು ಲಿಂಗರಾಜು ಅಂದ್ಬಿಟ್ಟು, ಚನ್ನಪಟ್ಟಣ ತಾಲೂಕು. ನಾವು ಹತ್ತು ವರ್ಷದಿಂದನೂ ನಾವು ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಕೊಟ್ಟಿದ್ದಾರೆ. ಊಟ ಊಟ ಮಾಡ್ಕೊಂಡು
ಅಸಂಘಟಿತ ಕಾರ್ಮಿಕರ ಸಂಘಕ್ಕೆ, ಅಶ್ವತ್ಥಿ ಮರಿಗೌಡ್ರಿಗೆ ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ನಮ್ಮ ಹೋರಾಟಕ್ಕೆ ಅಶ್ವತ್ಥಿ ಮರಿಗೌಡ್ರಿಗೆ ಕಾರ್ಮಿಕ ಇಲಾಖೆ.